Hello, welcome back to the channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ವ್ಲಾಗ್ ಮಿಸ್ ಮಾಡದೆ ಎಂಡ್ ತನಕ ನೋಡ್ರಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಇವ ನಾನೇನು ಏನಕ್ಕೆ ಯಾಕೆ ಕತ್ರಿ ಹಿಡ್ಕೊಂಡಿನಿ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಯಾಕಂದರೆ ಈಗ ನನ್ನ ಫ್ರೆಂಡ್ ಒಂದು ನನಗೆ ಕೆಲಸ ಕೊಟ್ಟು ಹೋಗ್ಯಾಳ. ಇವತ್ತೇನಂತ ಹೇಳಿದರೆ, ಶಾರದದ ಕಾಸ್ಟ್ಯೂಮ್ ನನಗೆ ಹಾಕ್ತಾಳಂತೆ. ಅಂದರೆ ಅವಳು ಕಲೀಲಿ ಕಲ್ತಿದ್ದಾಳೆ ಎಲ್ಲ ಬ್ಯೂಟಿಷಿಯನ್ ಕೋರ್ಸ್, ಬಟ್ ಇನ್ನೊಂದ್ಸತಿ ಟ್ರೈ ಮಾಡಲಿಕ್ಕೋಸ್ಕರ ಇವಾಗ ನನ್ನ ಮೇಲೆ ಟ್ರೈ ಮಾಡ್ತಾ ಇದ್ದಾಳೆ. ಅದು ಹೆಂಗೆ ಬರುತ್ತೆ ನೋಡುವ, ಸಖತ್ತಾಗಿ ಬರ್ಬೋದು. ಯಾಕಂದರೆ ಗೊತ್ತಲ್ಲ ಅವಳಿಗೆ ಮೊದಲಿಂದ ನಾನು ಮಾಡಿದ್ದಾಳೆ. ಬಟ್ ಇದು ಫಸ್ಟ್ ಟೈಮ್ ಅವಳು, ಇದು ಮೇ ಬಿ ಸೆಕೆಂಡ್ ಟೈಮ್ ಇರ್ಬೋದು, ಒಮ್ಮೆ ಹಾಕಿದ್ದಾಳೆ ಏನೋ ಗೊತ್ತಿಲ್ಲ ನಂಗೆ ಕರೆಕ್ಟಾಗಿ. ಇವತ್ತು ಹಾಕಬೇಕಂತಿದ್ದೀವಿ. ಅದಕ್ಕೋಸ್ಕರ ಅದರ ಹಿಂದಿನ ಸ್ಟ್ರಗಲ್ಸ್ ನಿನ್ನೆ ತುಂಬಾ ಇತ್ತು. ಬಟ್ ಇವತ್ತು ಏನಿರುತ್ತೆ ಅಂತೇಳಿ ನನ್ನ ವ್ಲಾಗ್ ಮೂಲಕ ನೀವು ನೋಡಿರ್ಬೋದು. ಅದು ಹೇಗೆ ಹೇಗೆ ಏನೇನಾಗುತ್ತೆ, ಹೇಗೆ ಹೇಗೆ ಹಾಕ್ತಾರೆ ಆ ಜಡೆನ. ಶಾರದೆ ಜಡೆ ಮಂಗಳೂರು ಸೈಡ್ ತುಂಬ ಫೇಮಸ್. ಸೊ ಅದು ಹೇಗೆ ಹಾಕ್ತಾರೆ ಏನು ಅಂತೇಳಿ ನನ್ನ ವ್ಲಾಗಲ್ಲಿ ನೀವು ನೋಡ್ಬೋದು. ಅದಕ್ಕೋಸ್ಕರ ನಾನು ಹೇಳಿದ್ದು ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸೊ ಮಿಸ್ ಮಾಡದೆ ನೋಡಿ ಅಂತ ಹೇಳಿ. ನೆಕ್ಸ್ಟ್ ನಾನು ಹೇಳಿದೆ ಅದ್ರ ಹಿಂದಿಂದ ಏನೇನಿದೆ ಅಂತ ಹೇಳಿ. ಸೊ ಆ ಜಲ್ಲಿ ಅಂದರೆ ಅದು ಹ್ಯಾರಿಗೆ ಮಲ್ಲಿಗೆ ಹಾಕಲಿಕ್ಕೋಸ್ಕರ ಇಷ್ಟು ಮಲ್ಲಿಗೆ, ಅಂದರೆ ಐದು ಅಟ್ಟಿ ಮಲ್ಲಿಗೆ ಇದೆ. ಇವಾಗ ಅವಳು ನನಗೆ ಕೆಲಸ ಕೊಟ್ಟೋಗಿದ್ದಾಳೆ. ಈ ರೋಸ್ನ ರೋಸಸ್ ರೋಸ್ ಪೆಟಲ್ಗಳನ್ನ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡಬೇಕು. ಅದು ಮೇ ಬಿ ಇಲ್ಲಿ ಇಡ್ಲಿಕ್ಕೋಸ್ಕರ ಇರ್ಬೋದು. ಸೊ ಇವಾಗ ನನಗೆ ಕೆಲಸ ಕೊಟ್ಟೋಗಿದ್ದಾಳೆ, ನಾನು ಇವಾಗ ಆ ಕೆಲಸನ ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟ್ ಏನೆಲ್ಲ ಆಗುತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡಿ ತಪ್ಪದೆ. ಆ, ಇದು ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತೇಳಿ ಮತ್ತೊಂದು ಸತಿ ಹೇಳ್ತಿದ್ದೀನಿ. ಹಾಗೇನೆ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ನಾನು ಆ ಕಾಸ್ಟ್ಯೂಮ್ಗೋಸ್ಕರ ಯಾವ ಸಾರಿ ಹಾಕ್ತಿದ್ದೀನಿ ಅಂತ ಹೇಳಿದರೆ ಈ ಕಲರ್, ಇದು ಸ್ವಲ್ಪ ಕರೆಕ್ಟಾಗಿ ಸೂಟ್ ಆಗುತ್ತೆ, ಅದಕ್ಕೋಸ್ಕರ ಕರೆಕ್ಟ್ ಇದೆ ಅಂತೇಳಿ. ಇದು ಯಾವ ಸಾರಿ ಅಂತ ಹೇಳಿದರೆ, ನನ್ನ ಮದುವೆಯ ಹಿಂದಿನ ದಿನ ನಾವೇನು ಹುಡುಗನ ಮನೆಗೆ ಹೋಗ್ಲಿಕ್ಕಿರುತ್ತೆ, ಅಂದರೆ ಹಾಲ್ ಹತ್ರ ಚೌಟ್ರಿ ಹತ್ರ ಹೋಗ್ಲಿಕ್ಕಿರುತ್ತಲ್ಲ, ಸೊ ಆ ಟೈಮಲ್ಲಿ ನಾನು ಮನೆಯಿಂದ ಹಾಕೊಂಡು ಹೋಗಿರುವಂತಹ ಸೀರೆ ಇದು. ಹಾಗೆಯೇ ಇದು ದೇವಸ್ಥಾನದ ಸೀರೆ, ನನಗೆ ತುಂಬ ಇಷ್ಟ ಆದ ಸೀರೆ. ಆ್ಯಂಡ್ ಹಾಗೆಯೇ ತುಂಬ ಜನ ಕಾಂಪ್ಲಿಮೆಂಟ್ ಕೊಟ್ಟ ಸೀರೆ ಕೂಡ ಇದು, ಅಂದರೆ ತುಂಬ ಚೆಂದ ಕಾಣ್ತಿದೆ ಹಾಗೆ ಅಂತೇಳಿ. ಆ, ಇದು ಸೂಟ್ ಆಗುತ್ತೆ ಅಂತೇಳಿ ನಾನು ಇದನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಥರ ಕಟ್ ಮಾಡಿ ಆಗಿದೆ. ಇದಿಷ್ಟು ಹಿಂಗೆ ಉಳಿದಿದೆ. ಹಾಂ, ಇನ್ನೊಂದು ತೋರಿಸ್ಲಿಲ್ಲ ನೋಡಿ. ಅವಳು ಈ ಥರ ಕಟ್ಟಿದ್ದಾಳೆ, ಹಿಂದೆ ಹಾಕ್ಲಿಕ್ಕಿರ್ಬೇಕು. ಚೆನ್ನಾಗಿ ಎಷ್ಟು ಮಲ್ಲಿಗೆ ಗೈಸ್, ಇದಕ್ಕೆ ಟೂ ತೌಸಂಡ್ ಫಿಫ್ಟಿ ರುಪೀಸ್ ಆಗಿದೆ. ಕಟ್ಟಿದ್ದು ಮಿಸ್ಟೇಕ್ ಆಗಿದೆ ಅಂತೇಳಿ ಬಿಚ್ಚಿ ಪುನಃ ನೋಡಿ ನಮ್ಮ ಹುಡುಗಿ ಏನೆಲ್ಲ ಕಷ್ಟಪಡ್ತಾಳೆ ನೋಡಿ ಇಲ್ಲಿ.
Hi guys.
ಓ, ಫಸ್ಟ್ ಟೈಮ್ ನೋಡಿ ಸ್ವ ಇಚ್ಛೆಯಿಂದ ಹಾಯ್ ಅಂತಿದ್ದಾಳೆ. ದಯವಿಟ್ಟು ನಿಮಗೆ ಮೇಕ್ ಓವರ್ಸ್ ಏನಾದರೂ ಬೇಕಿದ್ದರೆ ಅವಳನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಅವಳದ್ದು ಕಾಂಟ್ಯಾಕ್ಟ್ ಡೀಟೇಲ್ ಹೇಳ್ತೇನೆ, <laughs> ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕ್ತೇನೆ ಇಲ್ಲಿ. ಮೇಕ್ ಓವರ್ಸ್, ವೆಡ್ಡಿಂಗ್ ಏನೇ ಇರಲಿ, ಎನಿ ಎನಿ ಫಂಕ್ಷನ್ಸ್ ಎನಿ ಫಂಕ್ಷನ್ಸಿಗೆ ಇವರು ನಿಮ್ಮನ್ನು ಡೆವಲಪ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ನೋಡಿ ನೋಡಿ, ತಯಾರಾಗುವ ಹಿಂದಿನ ಸ್ಟ್ರಗಲ್ಸ್ ನೋಡಿ ಎಷ್ಟೆಲ್ಲ ಇರ್ತದೆ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನಮ್ಮ ಮನೆ ಫುಲ್ ಇವತ್ತು ಬಿಕ್ರಾಸ ಗರ್ ಥರ ಆಗಿದೆ, ಎಲ್ಲ ಚದುರಿ ಹೋಗಿದೆ.
ಹೆಲ್ಪ್ ಮಾಡಲಿಕ್ಕೆ ಬಂದು ಇಲ್ಲಿ ನೋಡಿ, ಈ ಈ ಹೆಂಗಸು.
Emotional damage.
ಇಪ್ಪತ್ಮೂರು ಅಷ್ಟೇ ನಂಗೆ ಆಂಟಿ ಇವಳು ಬೇರೆ.
ಅದೇ. ಹೆಂಗಸು ಉಂಟಲ್ಲ ನೋಡಿ, ಇಲ್ಲಿ ಬಂದು ಅವಳಿಗೆ ಅವಳಿಗೆ ಪಾಪ ಹೆಲ್ಪ್ ಮಾಡಿಬಿಟ್ಟು ತಿಂತಾ ಇದ್ದಾಳೆ, ಚಿಲ್ ಮಾಡ್ತಾ ಇದ್ದಾಳೆ.
ಅದೆಲ್ಲ ನಂಗಾಗಲ್ಲ, ಅದನ್ನ ನೋಡಾಗ್ಲೇ ಸಾಕಾಗ್ತದೆ ನಂಗೆ.
ನೋಡಿ, ಅವಳು ಫುಲ್ ಕಷ್ಟ.
ನೂಲ್ ಆರ್ ಏಳು ನೂಲ್ ಹಾಕ್ಬೇಕು ಹೀಗೆ.
ಸಾರಿ ಅಲ್ಲಿದೆ ನೋಡು, ನಿನ್ನ ಮೊಬೈಲ್ ಅಡಿ ಇಲ್ಲಿ ಇಲ್ಲಿ ಅಲ್ಲ, ಇಲ್ಲಿ.
ಇದು ನಂದು ತಿಂಡಿ.
ಸಾರಿ ಸು ಸಾರಿ ಉಡ್ಸೋದು ಎಲ್ಲ ವಿಡಿಯೋ ಮಾಡಬೇಡ. ಇವಾಗ ನಮ್ಮ ಮೇಡಮ್ ಅವರು ಸಾರಿ ಎಲ್ಲ ಉಡ್ಸಿ ರೆಡಿ ಮಾಡಿದ್ದಾರೆ ನೋಡಿ, ಹೀಗಾಗಿದೆ. ಒಂದು ಒಂದು ರೌಂಡ್ ಒಂದು ರೌಂಡ್ ಹಾಕಿ ಬಿಡ್ತೇನೆ, ಗೊತ್ತಾಗಲಿ ಎಷ್ಟು ನೀಟಾಗಿದೆ ಅಂತ. ಇವಾಗ ನೆಕ್ಸ್ಟ್ ನಮ್ಮದು ಹೇರ್ ಆ್ಯಂಡ್ ಮುಖಕ್ಕೆ ಅದು ಹೇಗಾಗುತ್ತೆ ಅಂತೇಳಿ ನೋಡಿ.
ಶುಗರ್ ಲೆಸ್ ಹೇಳಿ ಬೇಗ. ಶುಗರ್ ಶುಗರ್.
ಶುಗರ್ ಲೇಟ್ ಅವರೆಂತವ ಹುಡುಗನಿಗೆ ಅದೇ ಹುಡುಗನಿಗೆ ಕೊಡ್ತಾರಲ್ಲ, ನಾಚ್ಕೊಳ್ತಾರಲ್ಲ, ಆ ಥರ ನಾಚ್ಕೊಳ್ತಿದ್ದಾರೆ.
ಹುಡುಗಿ ನೋಡು, ಶಾಸ್ತ್ರ ಆಗ್ತಾ ಉಂಟು. ದಿವ್ಯ ಇವತ್ತು ಜೆಂಡರ್ ಚೇಂಜ್ ಮಾಡಿ ಹ್ಞೂನ್ರಿ.
ಏ ಮೆಲ್ಲ. ಆ, ಸಾಕು, ನಿಂಬೆ ಹಣ್ಣು ಹಿಂದಿಂದ ಉಪ್ಪು ಹಾಕಷ್ಟ.
ಇದು ಐತೆ ನಿಂಬೆಹಣ್ಣು, ತನಗೆ ಎಷ್ಟು ಹುಳಿ ಬೇಕು ಅಷ್ಟು ಇಟ್ಕೊಳ್ಳಿ.
ಆಗ್ತಾ ಉಂಟು ಸಿರಮ್ ಫ್ರಮ್ ಲೋರಿಯಲ್.
ಇದು ಮೇಕಪ್ ಆರ್ಟಿಸ್ಟ್ ಎಂತ?
ಯಾವ ಯಾವ ಅಂಚನೆ ಪ್ರಾಡಕ್ಟ್. ಹ್ಮ್
ಅದು ಮತ್ತೆ
ಸೆಟ್ಟಿಂಗ್ ಸ್ಪ್ರೇ ಉಂಟು ನಂದು.
ಎಲ್ಲ ಉಂಟು. ಉಳಿದು ಉಳಿದದ್ದು ಹಾಕುವ ನಿಮಗೆ.
ನೋಡಂತೆ.
ಏನಂದ್ರೆ
ಉಳಿದದ್ದು ಅದು ಕ್ಯಾಪಲ್ಲಿ ಇರ್ತದಲ್ಲ.
ಅಯ್ಯಯ್ಯ.
ಅದು ಜಾಸ್ತಿ ಆಗ್ತದೆ, ಕಟ್ ಮಾಡಬೇಕಿತ್ತು.
ಮೇಕಪ್ ಆರ್ಟಿಸ್ಟ್, ನಿಮ್ಮ ಇನ್ಸ್ಟಾದ ಹೆಸರು ಹೇಳಿ madam.
ಇವಾಗ ಮಾಡು.
Shri Pujari.
Okay, thank you.
Pujari Pujari boys ಇದ್ರೆ
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ಹ್ಮ್
ಕನ್ಸೀಲರ್.
ನೈಸ್.
ಚೂರು ಚೂರು ಹಾಕ್ರಿ ಮೇಡಮ್.
ಅದೆಲ್ಲ ಮತ್ತೆ ನಂದೊಂದು ಸಣ್ಣದು ಇದು ತರ್ತಿಲ್ಲ ಮಾರಿತ್ತು ಸ್ಪಾಂಜ್.
ಚೂರು ಟ್ರೈ ಮಾಡಿ. ಇನ್ಸ್ಟಾಗ್ರಾಮ್ ಹೇಳಿ ನೀವು.
ಇಷ್ಟೇ ಇಷ್ಟೇ ಗಾಮ.
ಇನ್ಸ್ಟಾಗ್ರಾಮು ಶ್ರೀ ಪೂಜಾರಿ.
ಎಷ್ಟೇ ಗಾಮ. ಶ್ರೀ ಪೂಜಾರಿ.
ಫಾಲೋ ಮಾಡಿ, ಫಾಲೋ ಫಾಲೋ ಮಾಡಿ.
ಬೋಲ.
ಹಾ, ಇದನ್ನು ತೋರ್ಸಾ.
ಹಾಂ, ಫಾಲೋ ಮತ್ತೆ ಫಾಲೋ ಮಾಡಿ. ಈಗ ಬೇಡ. ಶೇರ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಶೇರ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ ಅಂತ.
ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಸರ್ಪ್ರೈಸ್ ಮಾಡಿ ಮತ್ತೆ ಹಾಂ, ವೆರಿ ಗುಡ್ ಆಂಟಿ, ಹುಷಾರಾಗಿದ್ದಾರೆ ಈಗ.
ಸರ್ಪ್ರೈಸ್ ಮಾಡಿ, ಲೈಕ್ ಮಾಡಿ.
ಯಾವ ಶರ್ಟ್ ತೆಗ್ದ್ರಿ ಮೇಡಮ್? ನೋಡೋಣ ನಾವು ಶರ್ಟ್ ಹೆಸರೆಲ್ಲ ಅವರೀಗ.
ಬ್ರೌನ್ ಕಲರ್.
ಇದು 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 ಯಾವುದು ಸೆಕೆಂಡ್ ಒನ್ ಲಾಸ್ಟ್ ಅಲ್ಲಿ.
ಮಡಿ ಫೀಲ್ಡ್ಸ್ ಅದ ಸ್ವ್ಯಾಬ್ ಒಂದು ಬಡ್ಸ್. My god.
ನಾನು ಇಷ್ಟು ಬೇಗ ಕುಡಿದು.
ಯಾವ
ನೀನು ಶಾರದೆ.
ಮಸ್ಕಲೇನ್.
ಜಾಲೈನ್ ಇದು ಶಾರದೆ ನೀನು.
ಓ ದೇವ್ರೆ, ನಂದು ಫೇಸಿಗೆ ಜಾಯ್ಲೈನ್ ಚಂದ ಕಾಣಲ್ಲ.
ಕಾಣಲ್ಲ.
ನಂದು ರೌಂಡ್ ಫೇಸ್ ಅಲ್ಲ.
ಸಾಲ್ಟ್ ಆಯ್ತು.
ಹಾಕು <laughs> ನಿಂಪಲ್ಲ. ಸರಿ,
ನನಗೆ ಬ್ಲಷ್ ಹಾಕ್ಬೇಕಲ್ಲ.
ಬ್ಲಷ್ ಚೂರೇ ಹಾಕು. ನನ್ನ ಮದುವೆಲಿ ಅವಳೊಂದು ಎಂತ ಹೈಲೈಟರ್ ಹಾಕಿದ್ಲು ಮಾರ್ರೆ. ನಾನು ಮತ್ತೆ ಕುತ್ ಒರ್ಸಿದ್ದು ಗೊತ್ತುಂಟಾ ಮುಖ ಎಲ್ಲ ನಂಗದು.
ಅದನ್ನ ಅದಕ್ಕೆ ನಾ ಪ್ಯಾಚ್ ಪ್ಯಾಚ್ ಆದದ್ದು.
ಇದೇನು ಕರ್ಮದ್ದು ಬರುದಿಲ್ಲ.
ಇದು ಇದು ಎಂತ ವಾಟರ್.
ಕನ್ಸಿಲರ್ ಹಾಕಿ
ಗೈಸ್ ನೋಡಿ, ಇವಾಗ ನಾವು ಊಟ ಮಾಡೋಕೆ ರೆಡಿ ಆಗಿದ್ದೀವಿ.
ಓಪನ್ ಮಾಡೋಣ.
ನಮ್ಮದು ಮುಖದ್ದು ಇಷ್ಟು ರೆಡಿ ಆಗಿದೆ, ಉಳ್ದದ್ದು ಇನ್ನೂ ರೆಡಿ ಆಗಬೇಕು. ಅದಕ್ಕೋಸ್ಕರ ಊಟ ಮಾಡಿಕೊಂಡು ಮತ್ತೆ ರೆಡಿ ಆಗುವ, ಯಾಕಂದರೆ ಟೈಮ್ ಎರಡೂವರೆ ಆಗಿದೆ.
ಕೊಡ.
ಅಷ್ಟೊತ್ತಿಂದ ನಮ್ಮ ದಿವ್ಯ ಅವರು ಸ್ಟ್ರಗಲ್ ಮಾಡಿ ಬೆಳಗ್ಗೆ ಬರೀ ಎರಡು ಇಡ್ಲಿ ತಿಂದು ಇಷ್ಟೊತ್ತಿಗೆ ತನಕ ಖಾಲಿ ಹೊಟ್ಟೆಯಲ್ಲಿ ಇಷ್ಟು ಮಾಡಿದ್ದಾರೆ.
ನಿಂಗೆ ಉಪ್ಪಿನಕಾಯಿ ಬೇಕಾ?
ಅಫ್ಕೋರ್ಸ್ ನಾನು ಮುದ್ದು ಸೊಸೆ, ನಾನು ಮುದ್ದು ಸೊಸೆ ಆಗಿದ್ದೇನೆ.
ನೀನು ಯಾವಾಗ ತಿಂತೀನಿ?
ಅದಕ್ಕೋಸ್ಕರ ನಾನು ಕುರ್ಚಿಲಿ ಕೂತಿದ್ದೀನಿ, ಅವರನ್ನು ಪಾಪ ಕೆಳಗೆ ಕೂತ್ಕೊಳ್ತಿದ್ದೀನಿ ನಾನು.
ಹೇರ್ ಸ್ಪ್ರೇ ಹೊಡಿಲ್ಲ.
ಇವಾಗ ನಮ್ಮ ಹೇರ್ ಸ್ಟೈಲನ್ನು ಪ್ರಾರಂಭಿಸಿದ್ದಾರೆ. ಓಯ್ ಕಾಳೆ, ಹೆಂಗೆ ಕಾಣ್ತಿದ್ದೀನಿ ನಾನು? ಹೆಂಗಲ್ಲ, ಹಿಂಗೆ ಕಾಣ್ತಿದ್ದೀನಿ ಅಂದೆ. Back back hair style start ಮಾಡಿದ್ದಾರೆ. ಅದಾದ್ಮೇಲೆ ಹೆಂಗಾಗ್ತದೆ ನೋಡಿ, ಇಲ್ಲಿ ನೋಡಿ ತಿಂಡಿ ಪೋತಿ ಬೇಡ
ಬೇಕಾ? ಬೇಕಾ? ಬೇಡ ನೋಡು, ಸಕ್ಕರೆ ಉಂಟು.
ಬರೀ ನೋಡಿ ಇವಳು ತಿನ್ಲಿಕ್ಕೆ ಬಂದವಳು. ಇಲ್ಲಿ ನೋಡಿ ತಿನ್ನೋದು,
ಆಗದಿಂದ ತಿಂತಾನೆ ಇದ್ದೇನೆ.
ತಿನ್ನು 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 ಅವಳಿಗೆ ಮೊಸರು.
ಹ್ಮ್ ಲಸ್ಸಿ.
ಇವಾಗ ನಮ್ದು ಊಟ ಆಗಿ ಹೊಟ್ಟೆ ಜೀರ್ಣ ಆಗಲಿ ಅಂತೇಳಿ ದೇಸಿ ಲಸ್ಸಿ ಕುಡಿತಿದ್ದಾರೆ. ಇವಾಗ ಊಟ ನೆಡ್ತಿದ್ದಾರೆ.
ಆಯ್ತಾ?
ನಾನು ಹೆಂಗೆ ಒಳ್ಳೆ ಶೀ, ನಂದು ಹಣೆ ಸಹ ಮೇಲೆ, ಅದಕ್ಕೆ ತಕ್ಕ ಇದು ಸಹ ಮೇಲೆ ಆಗಿದೆ.
ಮುದ್ದು ಸೊಸೆ.
ಕಾಪಿರೈಟ್ ಆಗ್ಲಿಕ್ಕಿಲ್ಲಲ್ಲ?
ಇಲ್ಲ ಇಲ್ಲ, ಆಗಲ್ಲ. ಕೋಪರೇಟ್ ಆಗುವಷ್ಟು ಸಖತ್ತಾಗಿ ಏನು ಹಾಡಿಲ್ಲ.
ಆದ್ರು.
ಒಂದು ನೆತ್ತಿ ಬೈತಲೆ ಹಾಕ್ಲಿಕ್ಕೆ ಎಷ್ಟು ಸ್ಟ್ರಗಲ್ ಇದೆ. ಮುಂದ್ಗಡೆ ಎಲ್ಲ ದಾರಗಳೆಲ್ಲ ಹಾಕೊಂಡು ಹೀಗೆ ಕಾಣ್ತಿದೆ ನೋಡಿ. ಅಸಿಸ್ಟೆಂಟ್ ಅಸಿಸ್ಟೆಂಟ್ ನೋಡಿ, ಅಸಿಸ್ಟೆಂಟ್, ನನ್ನ ಅಸಿಸ್ಟೆಂಟ್ ನೋಡಿ, ನೋಡ್ಕೊಂಬಿಡಿ.
Assistant assistant.
ಇದು ದಾರವನ್ನು ಹೀಗೆ ನೆಕ್ಸ್ಟ್ ಕಟ್ಟಲಿಕ್ಕಿದೆ ಇಲ್ಲಿ ನೆತ್ತಿ ಬೈತಲೆಗೆ ಇಟ್ಟದೀಗ ನೋಡಿ. ಈ ಕಡೆ ಸೈಡಿಂದ ಆ ಕಡೆ ಸೈಡಿಂದ ಆಮೇಲೆ ಕಟ್ಟದ್ನ
Struggle is real guys.
Hi.
ಹಾಂ, ಆಯ್ ಆಯ್ತೆ ಬನಾಯ್.
ನೋಡಿ ಗಾಯ್ಸ್.
ಹಾಂ, ಅದು ಬಿರ್ಕು ಕುಜಲ್ ಆತಿತ್ತಲ್ಲ.
Hi, bye. Struggle is real.
S ನೋಡಿ, ಫೈನಲ್ ಅಪ್ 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 ಆಗಿದೆ ಅದು output.
Of course. Final
Final output ಹಿಂಗಿದೆ. ಮನೆ ಒಳಗಿದ್ದೀವಿ, ಹೊರಗಡೆ ಹೋಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್
ಹೀಗೆ ರೆಡಿಯಾಗಿದ್ದೀನಿ. ಬಂದ್ವಿ.
ಚಂದ ಕಾಣ್ತಿ.
ಇವಾಗ ಜನ ಎಲ್ಲ ನೋಡಿದ್ರೆ ಸ್ವಲ್ಪ ಹೊತ್ತಲ್ಲಿ ದೇವಸ್ಥಾನಕ್ಕೆಲ್ಲ ನಾ ಮಾತಾಡಿ ಕೇಳಿಸುತ್ತಾ ಅಷ್ಟು ದೂರ ಹೋದ್ರೆ?
ಅಯ್ಯ, ಅಡಿ ಕೂಡೊಡ್ಚಿ.
ನೋಡಿ ಹೇಗಾಗಿದೆ ಮೇಕಪ್. ದಯವಿಟ್ಟು ಅವಳನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಯಾವುದೇ ಸ್ಪೆಷಲ್ ಇವೆಂಟ್.
ಇವಳನ್ನ.
ಅವಳದು ಈಚೆ ತಿರುಗಿ ಸಹ ಅವಳದು ಇನ್ಸ್ಟಾ I D ಹಾಗೆ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ತಪ್ಪದೆ.
ಸಾರಿ ಗೈಸ್. ಹಾಂ,
ಇಷ್ಟು ಸಖತ್ತಾಗಿ ಮಾಡಿದಾಳೆ, ನಿಮ್ಮನ್ನು ಸಖತ್ತಾಗಿ ಮಾಡ್ತಾಳೆ.
ಸಪೋರ್ಟ್ ಮಾಡಿ. ಹ್ಮ್.
ಓಕೆ, ವಿಡಿಯೋ ಶೂಟ್ ಕೂಡ ಮಾಡಿದ್ವಿ ನಾವು. ವಿಡಿಯೋ ಶೂಟಲ್ಲಿ ಶಾರದಿಗೆ ವೀಣೆ ಒಂದು ಮಿಸ್ ಆಗಿತ್ತು ಅಷ್ಟೇ, ಮತ್ತೆ ಎಲ್ಲ ಓಕೆ.
ತನನನನ, ತನನನ, ತನನನನ.
ಗೈಸ್ ನೋಡಿ ಗೈಸ್, ಎಷ್ಟು ಸ್ಟ್ರಗಲ್ ಪಡ್ತೀವಿ. ಸೊಳ್ಳೆ ಎಲ್ಲ ಕಚ್ಚಿಸ್ಕೊಂಡು ಎಲ್ಲ ನಾವು ಫೋಟೋ ಶೂಟ್ ಮಾಡ್ತಿದೀವಿ.
ಹೌದು, ಸೊಳ್ಳೆ ಕಚ್ಚಿಸ್ಕೊಂಡು.
ಓ ಮೈ ಗಾಡ್.
So sad.
ಅಷ್ಟೇ ಗೈಸ್, ಲೈಕ್ ಮಾಡಿ. ಈ ಸೊಳ್ಳೆ ಎಲ್ಲ ಕಚ್ಚಿಸ್ಕೊಂಡು ಬೇಕಾದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ತುಸ್ಕೊಳ್ತಿದ್ಯಾ? ಬಂತು ಬಂತು.
ಫೈನಲಿ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಈಗ
ಇವಾಗ ಇದರಲ್ಲಿ ಧನ್ಯವಾದಗಳನ್ನು ಇಷ್ಟೆಲ್ಲ ಸರ್ಕಸ್ ಮಾಡಿದ್ದು ಒಬ್ವಿಯಸ್ಲಿ ಮೇಕಪ್ ಆರ್ಟಿಸ್ಟ್ ಇದ್ದಾಳೆ, ಅದಾದ್ಮೇಲೆ ನನ್ನ ಫ್ರೆಂಡ್ ಸುರಕ್ಷಾ, ಅದಾದ್ಮೇಲೆ ಇನ್ನೊಬ್ರು ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಇದ್ದಾರೆ, ನನ್ನ ಫ್ರೆಂಡ್ ವಿಜಯ್ ಅವರು.
ವಿಜಯ್ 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 ಮೆಲ್ಲ.
ಆ, ಅವ ಅವ ಸಹ ಹೆಲ್ಪ್ ಮಾಡಿದ್ದಾನೆ. Thank you so much. ಈ ಮೂಲಕ thanks ಹೇಳ್ತೇನೆ. ಇವಾಗ ಇದು ಹಾಕಲಿಕ್ಕೆ ಎಷ್ಟು ಕಷ್ಟ ಇದೆ ಅಷ್ಟೇ ಸ್ಟ್ರಗಲ್ ಇವಾಗ ತೆಗೆಯೋದ್ರಲ್ಲಿದೆ. ಅದನ್ನು ಸಹ ತೋರಿಸ್ತೇನೆ, ನೋಡ್ಕೊಂಡು ಬನ್ನಿ. ಬಂದು ಬಂದು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಹಾಕೋ.
ಸುಸ್ತಾಗೋಗವಳೆ ನಮ್ಮ ಹುಡುಗಿ.
ಭಾಷೆ ಎಲ್ಲ ಶಾರದವಳು.
ಶಾರದೆ ಚಿಪ್ಸ್ ತಿಂತಿದ್ದಾರೆ. ಓಕೆ.
ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂತ ಹೇಳಿ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ ಫೋಟೋಸು, ನೋಡ್ಕೊಂಬೇಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you for watching, bye. ಹಾಗೆ ಯಾರಾದರೂ ಆರ್ಡರ್ಸ್ ಕೊಡಬೇಕಂತಿದ್ರೆ ಇಲ್ಲಿ ಅವಳ ನಂಬರ್ ಹಾಕಿದ್ದೀನಿ, ಅದಕ್ಕೆ ನೀವು ಆರ್ಡರ್ಸ್ ಕೊಡ್ಬೋದು. ಹಾಗೆ ಫೋಟೋ ಶೂಟ್ ಹೇಗಾಗಿದೆ ಅಂತೇಳಿ ನನಗೆ ಕಮೆಂಟ್ ಹಾಕಿ. ಹಾಗೆ ಅವಳ ಇನ್ಸ್ಟಾ I D ಕೂಡ ಕೊಟ್ಟಿದ್ದೀನಿ, ಫಾಲೋ ಕೊಡಿ. ಹಾಗೆಯೇ ಆರ್ಡರ್ಸ್ ಇದ್ದರೆ ಹೇಳಿ. Thank for watching, bye.